Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಒಂದು ಮುಂಚಾನೆ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ವಿಮೋಚನೆ ಕಾಂಡ ಹದಿನೈದನೇ ಅಧ್ಯಾಯ ಇಪ್ಪತ್ತಾರನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನ ಶ್ರದ್ಧೆಯಿಂದ ಕೇಳಿ ಆತನ ದೃಷ್ಟಿಗೆ ಸರಿಬೀಳುವುದನ್ನ ಮಾಡಿ ಆತನ ಆಜ್ಞೆಗಳನ್ನ ವಿಧೇಯರಾಗಿದ್ದು ಆತನ ಕಟ್ಟಳೆಗಳನ್ನೆಲ್ಲ ಅನುಸರಿಸಿ ನಡೆದರೆ ನಾನು ಐಗುಪ್ತರಿಗೆ ಉಂಟು ಮಾಡಿದ ವ್ಯಾಧಿಗಳಲ್ಲಿ ಒಂದನ್ನೂ ನಿಮಗೆ ಬರಗೊಡಿಸುವುದಿಲ್ಲ. ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು ಎಂಬುದಾಗಿ. ಪ್ರಿಯರೇ, ಈ ಒಂದು ಮುಂಚಾನೆ ಸಮಯದಲ್ಲಿ ಈ ಒಂದು ವಾಕ್ಯದಲ್ಲಿ ದೇವರ ಆಜ್ಞೆಗಳನ್ನ ನಾವು ನೋಡ್ತಾ ಇದ್ದೇವೆ. ದೇವರ ಆಜ್ಞೆಗಳು ಇಲ್ಲಿ ಮಾತನಾಡ್ತಾ ಇದ್ದೇವೆ. ಮೊದಲನೇದಾಗಿ ನಿಮ್ಮ ದೇವರಾದ ಯೆಹೋವನ ಮಾತನ್ನ ಕೇಳಬೇಕು. ಯಾವ ರೀತಿ ಕೇಳಬೇಕು ಎಂಬುದಾಗಿ ನೋಡುವಾಗ ಶ್ರದ್ಧೆಯಿಂದ ಕೇಳಬೇಕೆಂಬುದಾಗಿ. ಎರಡನೇದಾಗಿ ಆತನ ದೃಷ್ಟಿಗೆ ಸರಿ ಬೀಳುವುದನ್ನು ನಾವು ಮಾಡಬೇಕು. ದೇವರಿಗೆ ಇಷ್ಟವಾದಂತ ಕಾರ್ಯಗಳನ್ನ ನಾವು ಮಾಡ್ಬೇಕು, ಆತನಿಗೆ ಒಳ್ಳೆಯದನ್ನ ನಾವು ಮಾಡ್ಬೇಕೆಂಬುದಾಗಿ. ಮೂರನೇದಾಗಿ ಆತನ ಆಜ್ಞೆಗಳಿಗೆ ನಾವು ವಿಧೇಯರಾಗಬೇಕು. ದೇವರ ವಾಕ್ಯ ಏನ್ ಹೇಳುತ್ತೋ ಅದಕ್ಕೆ ನಾವು ವಿಧೇಯರಾಗಬೇಕು. ನಾಲ್ಕನೇದಾಗಿ ಆತನ ಕಟ್ಟಳೆಗಳನ್ನೆಲ್ಲ ಅನುಸರಿಸಿ ನಡಿಬೇಕು ಎಂಬುದಾಗಿ ಹೇಳ್ತದೆ. ಸೊ ಈ ನಾಲ್ಕು ವಿಷಯಗಳನ್ನು ನಾವು ಮಾಡುವಾಗ ದೇವರ ವಾಕ್ಯ ಹೇಳ್ತದೆ, ನಾನು ಐಗುಪ್ತ ದೇಶದವರಿಗೆ ಕೊಟ್ಟಂತ ಒಂದು ವ್ಯಾಧಿಯು ನಿಮಗೆ ಬರಗೊಡಿಸುವುದಿಲ್ಲ, ಏಕೆಂದರೆ ನಾನೇ ಆರೋಗ್ಯದಾಯಕನೆಂಬುದಾಗಿ. ಪ್ರಿಯರೇ, ಮನುಷ್ಯನ ಜೀವಿತದಲ್ಲಿ ಆರೋಗ್ಯ ಒಂದಿದ್ರೆ ಎಲ್ಲವನ್ನು ನಾವು ಜಯಿಸಿದ ಹಾಗೆ. ಆರೋಗ್ಯ ಒಂದು ಇಲ್ಲಾದರೆ ನಾವು ಎಷ್ಟೇ ಹಣ ಖರ್ಚನ್ನ ಖರ್ಚು ಮಾಡಿದರೂ ಕೂಡ ಆರೋಗ್ಯ ನಮಗೆ ಸಿಗುವುದಿಲ್ಲ. ಆದ್ರೆ ಈ ನಾಲ್ಕು ವಿಷಯಗಳನ್ನ ನಾವು ಮಾಡುವಾಗ ದೇವರ ವಾಕ್ಯ ಹೇಳ್ತದೆ, ನಾನೇ ನಿಮಗೆ ಆರೋಗ್ಯದಾಯಕನಾಗಿದ್ದೇನೆ, ನಿಮಗೆ ಆರೋಗ್ಯವನ್ನು ಕೊಡುವವನಾಗಿದ್ದೇನೆ ಎಂಬುದಾಗಿ. ಹಾಗಾಗಿ ಪ್ರಿಯರೇ, ಈ ನಾಲ್ಕು ವಿಷಯಗಳಿಗೆ ನಾವು ವಿಧೇಯರಾಗೋಣ. ದೇವರ ಮಾತನ್ನು ಕೇಳುವುದರ ಮೂಲಕ ನಾವು ಒಳ್ಳೆ ಆರೋಗ್ಯವನ್ನ ಹೊಂದಿ ದೇವರು ಕೊಡುವಷ್ಟು ಆಯುಷ್ಕಾಲ ನಾವು ಒಳ್ಳೆ ಆರೋಗ್ಯದಲ್ಲಿ ಜೀವಿಸುವುದಕ್ಕೆ ಕರ್ತನು ಕೃಪೆ ಮಾಡಲಿ ಎಂಬುದಾಗಿ ನಿಮ್ಮೆಲ್ಲರನ್ನು ಕೂಡ ಕೇಳಿಕೊಳ್ತೇನೆ. Praise the Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.